ಇವರೇ ನೋಡಿ ನಾಗವೇಣಿ. ಸಾಕ್ಷಿ ಎಲ್ಲಿದ್ದಾಳೆ? ನಾಗವೇಣಿ ಮನೆ. ನಾಗವೇಣಿ ಯಾರು? ನಾಗವೇಣಿ ಯಾರು? ಇವರೇ ನಾಗವೇಣಿ. ಚಿಕ್ಕಿ ಯಾರಮ್ಮ ಅದು? ಅಚ್ಚ ಸಾರಿ, ಸಾಕ್ಷಿ ಯಾರಮ್ಮ ಅದು?
ಚಿಕ್ಕಿ ಯಾರಮ್ಮ?
ಹಾ, ಏಯ್ ಸಾಕ್ಷಿ, ಸಾಕ್ಷಿ, ಇದು ಯಾರು?
ಇಲ್ಲ ಮಮ್ಮಿ.
ಇದು ಯಾರಿದು? ಚಿಕ್ಕಿ. ಹಾ.
ಇದೇನು ಲೈನ್ ಬಂದಿರೋದು? ಏನು ಕ್ಯಾಮ್ರಾನ?
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇದು ಬರ್ತಡೇದೇ ಲಾಗ್ ಕಂಟಿನ್ಯೂ ಆಗಿರುತ್ತೆ. ನಾನು ಪಾರ್ಟ್ ಒನ್ ಹಾಕಿದ್ದೀನಿ, ಬರ್ತಡೇ ಮುಂಚೆ ಯಾವ ಥರ ಪ್ರಿಪ್ರೇಷನ್, ಏನೆಲ್ಲ ಅಡುಗೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ಇದು ಅದೇ ಲಾಗು ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ತುಂಬ ಲೆಂತಿ ಇದೆ ವೀಡಿಯೋ. ಒಂದೇ ವೀಡಿಯೋದೆಲ್ಲ ಹಾಕ್ಬಿಟ್ರೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಪಾರ್ಟ್ ಒನ್ Part two ಥರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ. ನೋಡಿಬಿಟ್ಟು ನೆಕ್ಸ್ಟ್ ಇದನ್ನು ನೋಡಿದ್ರೆ ನಿಮಗೆ ಒಂದು ಸ್ವಲ್ಪ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಂ, ಇವಾಗ ಒಂದು ಸ್ವಲ್ಪ ಮಕ್ಕಳಿಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಇಬ್ಬರದ್ದು ಇವತ್ತು ಸಿಕ್ಸಿಗೆ ಬಿಯುಲದು, ಸೆವೆನ್ಗೆ ಸಾಧನದು, ಇಬ್ಬರದು ಬರ್ಡೇ. ಅವಳಿಗೂ ಒಂದು ಸ್ವಲ್ಪ ಖುಷಿನೇ.
ನನ್ನ ಬರ್ಡೇನು ಅಂತೇಳ್ಬಿಟ್ಟು. ಹಾಗಾಗ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿಸ್ಬಿಟ್ಟು ಇಬ್ರಿಗೂ ತಿನ್ನಿಸ್ತಾ ಇದ್ವಿ. ಯಾವಾಗಲೂ ಕೋಲ್ಡ್ ಕೇಕೇ ತೊಗೊಂಡು ಬರ್ತಾಯಿದ್ವಿ. ಈ ನಾರ್ಮಲ್ ಕೇಕ್ ಅಂತೂ ನಮಗೆ ಇಷ್ಟನೇ ಆಗೋದಿಲ್ಲ. ಬಟ್ ಮಕ್ಕಳಿಗೆ ಎಲ್ರಿಗೂ ಒಂದು ಸ್ವಲ್ಪ ಶೀತ ಕೆಮ್ಮಿರೋದ್ರಿಂದ ಆ ಕೇಕ್ ಅದು ತುಂಬಾ ಕೋಲ್ಡು, ತುಂಬಾ ಕ್ರೀಮ್ಸ್ ಹಾಕಿರ್ತಾರೆ. ಹಾಗಾಗಿಬಿಟ್ಟು ಇದು ನಾರ್ಮಲ್ ಕೇಕೇ ತೊಗೊಂಬಂದಿದ್ರು. ನಾರ್ಮಲ್ ಕೇಕು ಹೇಳ್ಬೇಕಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಇಷ್ಟನೇ ಆಗೋದಿಲ್ಲ, ಎಲ್ರಿಗೂ ಕೋಲ್ಡ್ ಕೇಕೇ ತುಂಬ ಇಷ್ಟಪಡೋದು. ಬಟ್ ಮಕ್ಳಿಗೆ ಎಲ್ರಿಗೂ ಹುಷಾರಿಲ್ಲದ ಕಾರಣಕ್ಕೆ ಇದನ್ನೇ ತೊಗೊಂಡು ಬಂದರು. ಸಿಂಪಲಾಗಿ ಕೇಕ್ ಕಟ್ ಮಾಡಿಸೋಣ ಅಂತೇಳ್ಬಿಟ್ಟು, ಆಮೇಲೆ ಅವಳಿಗೆ ಒಂಥರ ಖುಷಿ, ಎಲ್ರನ್ನೂ ಕರೆದ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ಅದಕ್ಕೆ ಫ್ಯಾಮಿಲಿನಷ್ಟೇ, ಹೊರಗಿನವ್ರನ್ನ ಯಾರೂ ಇಲ್ಲ, ಫ್ಯಾಮಿಲಿನವರಷ್ಟೇ ಕರೆದ್ಬಿಟ್ಟು ಸಿಂಪಲಾಗೆ ಮಾಡ್ತಾ ಇರೋದು. ಮಕ್ಕಳಿಗೆ ಏನು ಬರ್ತಡೇ ಅಂದ್ರೇ ತುಂಬ ಖುಷಿ ಅಲ್ವಾ? ಅವರಿಗೆ ಯಾವಾಗ ಬರ್ತಡೇ ಬರುತ್ತೆ ಅಂತೇಳ್ಬಿಟ್ಟೇ ಕಾಯ್ತಾ ಇರ್ತಾರೆ. ಬರ್ಡೇ ದಿನ ಅಂದ್ರೇ ಒಂಥರ ಸ್ಪೆಷಲ್ಲು, ತುಂಬ ಖುಷಿ. ಆದರೆ ನಮಗೆ ಆ ಥರ ಅಲ್ಲ, ಬರ್ತಡೇ ಯಾಕಪ್ಪ ಬರುತ್ತೆ ಅನ್ನೋ ಹಾಗೆ ಇರುತ್ತೆ. ಯಾಕೆಂದರೆ ಬರ್ತಡೇ ಬರ್ತಾ ಇದ್ದಷ್ಟು ನಮಗೆ ಬೇಗ ಬೇಗ ಏಜ್ ಆಗ್ತಾನೆ ಹೋಗ್ತಾ ಇರುತ್ತೆ. ಮಕ್ಕಳಿಗಾಗೆಲ್ಲ ಇವಾಗೆಲ್ಲ ಅದು ಒಂದು ಸ್ವಲ್ಪ ದಿನವರೆಗೂ ಅಷ್ಟೇ ಅವರಿಗೆ ಆ ಒಂದು ಕ್ರೇಜಿನೆಸ್ಸು, ಖುಷಿ ಎಲ್ಲ. ಬರ್ಡೇ ಅಂದ್ರೇ ಒಂಥರ ಸ್ಪೆಷಲ್, ಅವರಿಗೆ ಒಂಥರ ಖುಷಿ. ಯಾವಾಗ ಬರ್ತಡೇ ನಂದು, ಯಾವಾಗ ಬರ್ತಡೇ ಅಂತಲೇ ಕೇಳ್ತಾ ಇರ್ತಾರೆ. ಒಬ್ರದ್ದು ಬರ್ಡೇ ಬಂದುಬಿಟ್ರೆ ಸಾಕು, ಮಮ್ಮಿ ನಂದು ಯಾವಾಗ ಬರ್ಡೇ ಅಂತೇಳಿ ಕೇಳ್ತಾ ಇರ್ತಾರೆ. ಸಾಕ್ಷಿ ಪಪ್ಪು ಬೆಳಗ್ಗೆಯಿಂದ ನಂದು ಬರ್ತಡೇ ನಂದು ಬರ್ತಡೇ ಅಂದ್ಕೊಂಡಿದ್ಲು. ಆಮೇಲೆ ಅವಳಿಗೆ ಗೊತ್ತಾಗ್ಬಿಡ್ತು, ಓ ಇವತ್ತು ನಂದಲ್ಲ ಅಂತ ಹೇಳ್ಬಿಟ್ಟು. ಅವಳಂತೂ ಈ ಡ್ರೆಸ್ ಹಾಕ್ಕೊಳೋದ್ರಲ್ಲಂತೂ ತುಂಬ ಹಠ ಮಾಡ್ತಾಳೆ. ಎಷ್ಟೊಂದು ಫ್ರಾಕ್ಸ್ ಇದ್ದಾವೆ, ಒಂದು ಫ್ರಾಕ್ ಹಾಕೊಳೋದಿಲ್ಲ, ಬರೀ ಈ ಥರ ಸಿಂಪಲಾಗೆ ಹಾಕ್ಕೊಬೇಕಂತಾಳೆ. ಸ್ಟಾರ್ಟಿಂಗಲ್ಲೇ ನಾನೊಂದು ಫೋಟೋ ಹಾಕಿದೆ ನೋಡಿ, ವೀಡಿಯೋ. ಆ ಡ್ರೆಸ್ ಹಾಕಿ ಅದಿನ್ನಿಷ್ಟು ನಾನು ಕ್ಯಾಚ್ ಮಾಡ್ಕೊಳ್ಳೋದಕ್ಕೆ ಎಷ್ಟೊತ್ತವರೆಗೂ ನಾನು ಎಫೆಕ್ಟ್ ಆಗ್ತೆ ಅಂದರೆ ತುಂಬಾ ಯಾವ ಫ್ರಾಕ್ಸೇ ಹಾಕೋಂಗಿಲ್ಲ, ತುಂಬ ಬರೀ ಫ್ರಾಕ್ಸೇ ಇದ್ದಾವೆ. ಈ ಬರ್ಡೇ ಟೈಮಲ್ಲೆಲ್ಲ ಫ್ರಾಕ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾಳೆ ಅಂತೇಳಿ ನಾನು ಅದನ್ನು ಹಾಕ್ತಾಯಿದ್ರೆ ಹಾಕ್ಕೊಳೋದೇ ಇಲ್ಲ, ಬರೀ ಈ ಥರ ಟೀ ಶರ್ಟು ಮಿಡಿನೇ ಬೇಕು ಅಂತಾಳೆ. ಅದನ್ನೊಂದು ಸ್ವಲ್ಪ ಹಾಕಿ ತೆಗೆಯೋಷ್ಟ್ರೊಳಗೆ ಅಳ್ಕೊಂಡು ಇವಾಗ ಅವಳು ಅದಕ್ಕೆ ಒಂದು ಸ್ವಲ್ಪ ಸಪ್ಪಗೆ ಇದ್ದಾಳೆ.
ಚಿಕ್ಕ ಮಕ್ಕಳಿಗೆ ಚೆನ್ನಾಗೆ ಡ್ರೆಸ್ ಮಾಡಿ ಚೆನ್ನಾಗೇ ಇದು ಮಾಡಬೇಕು ಅಂತೇಳಿ ತುಂಬ ಆಸೆ ಇರುತ್ತೆ. ಬಟ್ ಅವರಂತೂ ಕೇಳೋದೇ ಇಲ್ಲ. ನಾನು ಈ ಮೂರು ಮಕ್ಕಳು ಆ ಥರ ನನಗೆ ಇದೇ ಮಾಡಿಲ್ಲ. ಯಾವ ಡ್ರೆಸ್ ಹಾಕ್ತಿದ್ನೋ ಆ ಡ್ರೆಸ್ ಹಾಕೊತಿದ್ರು. ಆದರೆ ಈ ಸಾಕ್ಷಿ ಮಾತ್ರ ನನ್ನ ಮಾತೇ ಕೇಳೋಂಗಿಲ್ಲ. ನಾನು ಯಾವ ಡ್ರೆಸ್ ಕೊಟ್ಟಿರ್ತೀನಿ ಆ ಡ್ರೆಸ್ ಮಾತ್ರ ಹಾಕ್ಕೊಳೋದೇ ಇಲ್ಲ. ಎಷ್ಟು ಸರಿ ನಾನು ಫಂಕ್ಷನ್ಗಳಿಗೆಲ್ಲ ಡ್ರೆಸ್ ತೊಗೊಂಡೋಗಿರ್ತೀನಿ, ಅದನ್ನು ಹಾಗೆ ವಾಪಸ್ ತೊಗೊಂಡು ಬಂದಿರ್ತೀನಿ. ಹಾಕ್ಕೊಂಡಿದ್ದೆ ನೂರು ಸರಿ ಬೇಕಾದರೆ ಹಾಕ್ಕೊತಾ ಇರ್ತಾಳೆ. ಆ ಟೀ ಶರ್ಟು, ಮಿಡಿ, ಪ್ಯಾಂಟ್ ಶರ್ಟು, ಇನ್ನು ಫ್ರಾಕ್ಸ್ ಮಾತ್ರ ಹಾಕ್ಕೊಳ್ಳೋದೇ ಇಲ್ಲ. ಅದಕ್ಕೆ ಈ ಸರಿ ಮಾತ್ರ ನಾನು ಇವಳಿಗೆ ಫ್ರಾಕ್ಸೇ ತರಬಾರ್ದು, ಈ ಥರನೇ ಬರೀ ವೆಸ್ಟರ್ನ್ ವೇರೇ ತೊಗೊಂಡು ಬರಬೇಕು ಅನ್ನೋಂಗೆ ಹಾಕ್ಬಿಟ್ಟಿತ್ತು. ಅದು ಒಂದು ಫ್ರಾಕ್ ಹಾಕಿ ನಾನು ಅದನ್ನು ತೆಗೆಯೋಷ್ಟ್ರೊಳಗೆ ಅವ್ರ ಪಪ್ಪ ಬಂದಿದ ತಕ್ಷಣ ಪಪ್ಪನ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತಿದ್ದಾಳೆ, ಮಮ್ಮಿ ಹಾಕ್ಬಿಟ್ಟು ಬಿಚ್ಚು ಬಿಚ್ಚು ಅಂತ ಹೇಳ್ಬಿಟ್ಟು. ಆ ಒಂದು ನಾನು ಫೋಟೋ ತಗೊಂಡು ಒಂದು ಸ್ವಲ್ಪ ವಿಡಿಯೋ ತೆಗೆಯೋಷ್ಟ್ರೊಳಗೆ ಅವಳು ಅಳ್ಕೊಂಡಿದ್ಲು. ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಬಿಚ್ಚಿಬಿಟ್ಟು ಮತ್ತು ಅವಳಿಗೆ ಇಷ್ಟ ಆಗಿರೋದೇ ಮಿಡಿ ಸಿಂಪಲಾಗಿ ಹಾಕಿಬಿಟ್ಟೆ. ಎಲ್ಲರೂ ಸೇರಿಕೊಂಡು ಸಾಕ್ಷಿದೆ ಇವತ್ತು ಒಂದು ಸ್ವಲ್ಪ ಎಷ್ಟೊತ್ತು ಆಗ್ಬಿಟ್ಟಿತ್ತು ಅವಳದೇ. ಮತ್ತೇನು ಮಾಡೋಕ್ಕಾಗಲ್ಲ, ಹಠ ಮಾಡ್ತಾಳೆ ಅಂತೇಳ್ಬಿಟ್ಟು ಅವಳಿಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನೇ ಹಾಕಿದೆ. ಇವಾಗ ಅಮ್ಮ ನಾವೆಲ್ಲ ಸೇರಿಕೊಂಡು ಕೇಕೆಲ್ಲ ಕಟ್ ಮಾಡಿದ್ವಿ. ನಮ್ಮ ಅತ್ತೆ ಹೋಗಿದ ತಕ್ಷಣ ನಮ್ಮ ಅತ್ತೆ ಕಾಲಿಗೆ ಆಶೀರ್ವಾದ ತಗೊತಿದ್ದಾರೆ, ಕಾಲಿಗೆ ಬಿದ್ದುಬಿಟ್ಟು. ನಮ್ಮ ಸಾಧನೆಗೆ ನಾಚಿಕೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ದೊಡ್ಡವ್ರ ಕಾಲಿಗೆ ಬಿದ್ದುಬಿಟ್ಟು ಆಶೀರ್ವಾದ ತಗೊಳ್ರಿ ಬರ್ಡೇ ದಿನ ಅಂತ ಹೇಳ್ಬಿಟ್ಟು. ಮೊದಲ್ದಾಗಿ ದೇವ್ರಿಗೆ ಪ್ರೇಯರು, ದೇವ್ರಿಗೆ ಪ್ರೇಯರ್ ಆಗಿದ್ಮೇಲೆ ನೆಕ್ಸ್ಟ್ ಮನುಷ್ಯರಿಗೆ. ನಮ್ಮತ್ತೆ ದೊಡ್ಡವ್ರು ಯಾರಿದ್ದಾರಲ್ವ ಅವ್ರ ಕಾಲಿಗೆ ಇವಾಗ ನಾವು ಅಷ್ಟೇ ಮದುವೆ ದಿನಕ್ಕೆ, ಬರ್ಡೇ ದಿನ, ಯಾವುದಾದ್ರೂ ವಿಶೇಷ ದಿನ ಹೋಗ್ಬಿಟ್ಟು ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೊತಾ ಇರ್ತೀವಲ್ವ, ಅದೇ ನೋಡಿರ್ತಾರಲ್ವ ಮಕ್ಕಳು, ಹಾಗೆ ಮಾಡ್ತಾ ಇರ್ತಾರೆ. ನಾವೇನು ಮಾಡ್ತೀವಿ ಅದನ್ನೇ ಕಲಿತಾರೆ ಅನ್ನೋದು ಇದೆ. ಅದಕ್ಕೆ ನಮ್ಮತ್ತೆ ಹೋಗಿದ ತಕ್ಷಣ ನಮ್ಮತ್ತೆ ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೊಂಡ್ರು. ನಮ್ಮತ್ತೆಗೆ ಒಂದೇ ಥರ ಖುಷಿ. ಇವಾಗ ಅವ್ರಿಗೆಲ್ಲ ಕೇಕೆಲ್ಲ ತಿನ್ನಿಸ್ಕೊಂಡು, ಇದು ನಮ್ಮ ನಾದಿನಿ, ನಮ್ಮ ಚಿಕ್ಕಪ್ಪ ಎಲ್ಲರೂ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಜಾಲಿಯಾಗಿದ್ದರು. ಆದರೆ ಏನು ಮಾಡೋದು, ನಮ್ಮ ಮನೆಯವ್ರಿಗೆ ತುಂಬ ಹೊತ್ತು ಇರೋಕ್ಕಾಗಲಿಲ್ಲ, ಡ್ಯೂಟಿ ಅವ್ರಿಗೆ.
ತುಂಬ ಲೇಟಾಗೇ ಬಂದರು, ತುಂಬ ಲೇಟಾಗಿ ಬಂದರು. ಇವತ್ತು ಬರೀ ನನಗೆ ಏನು ಬೇಕು ಅಂತೇಳಿ ಐಟಮ್ಸ್ ಅಷ್ಟೇ ತಂದು ಕೊಟ್ಟು ಹೋದವರು. ಮತ್ತು ನೆಕ್ಸ್ಟು ಒಂಬತ್ತು ಗಂಟೆಗೆ ಬಂದಿದ್ದು ಅವರು ಕೇಕ್ ತೊಗೊಂಡ್ಬಿಟ್ಟು. ಅವ್ರಿಗೆ ಎಷ್ಟೊತ್ತವರೆಗೂ ವೇಟ್ ಮಾಡಿಕೊಂಡು ಎಲ್ಲರೂ ಬಂದುಬಿಟ್ಟಿದ್ರು. ಎಲ್ಲರೂ ಬಂದು ನಾವು ಕುಂತ್ಕೊಂಡು ಕಾಯ್ತಾ ಇದ್ದೀವಿ, ಇವ್ರು ಕೇಕ್ ತೊಗೊಂಡೇ ಬಂದಿಲ್ಲ. ತುಂಬ ಕೆಲಸ ಬಂದುಬಿಟ್ಟಿತ್ತು ಇವತ್ತು, ಆ್ಯಂಡ್ ಟ್ರಬಲ್ ಆಗಿಬಿಟ್ಟಿತ್ತು. ಹಾಗಾಗ್ಬಿಟ್ಟು ಅವ್ರಿಗೆ ಬರೋಕ್ಕೆ ಆಗಲಿಲ್ಲ. ಒಂಬತ್ತು ಗಂಟೆಗೆ ಬಂದರು. ಒಂಬತ್ತು ಗಂಟೆಗೆ ಬಂದಾಗಿದ್ಮೇಲೆ ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿದ್ದು. ಇಲ್ಲಾಂದರೆ ತುಂಬ ಜನ ಫ್ರೆಂಡ್ಸ್ ಎಲ್ಲ ಬರ್ತಿದ್ರು, ಫ್ರೆಂಡ್ಸ್ ಎಲ್ಲ ಬರೋಕ್ಕೆ ಆಗಲಿಲ್ಲ, ಅಷ್ಟು ಲೇಟ್ ಆಗೋಯ್ತಲ್ಲ ಅಂತೇಳ್ಬಿಟ್ಟು ಇಲ್ಲೇ ಮನೆ ಪಕ್ಕದಲ್ಲಿರುವಂಥ ಫ್ರೆಂಡ್ಸ್ ಅಷ್ಟೇ ಕರ್ಕೊಂಡು ಬಂದಿದ್ಲು. ಎಲ್ಲ ಆಯಿತು, ಆದರೆ ಲಾಸ್ಟ್ವರೆಗೂ ಅವರು ಇರಲಿಲ್ಲ, ಡ್ಯೂಟಿ ಇತ್ತು ಅಂತೇಳ್ಬಿಟ್ಟು ಹೋಗ್ಬಿಟ್ರು. ಏನಾದರೂ ಈ ಥರ ವಿಶೇಷ ಮನೇಲಿ ಇದ್ದಾಗೆ ಮನೇಲಿ ಯಾರಾದರೂ ಒಬ್ಬರು ಇಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಅದರಲ್ಲಿ ನಮ್ಮ ಮನೆಯವರೇ ಇದ್ದಿಲ್ಲ, ಕೆಲಸ ಅಂತೇಳ್ಬಿಟ್ಟು ಹೋಗ್ಬಿಟ್ಟಿದ್ರು. ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಕೇಕ್ ಕಟ್ ಮಾಡುವವರೆಗೂ ಅಷ್ಟೇ ಇದ್ದರು ಅವರು. ಕೇಕ್ ಕಟ್ ಆಗಿದ ತಕ್ಷಣವೇ ಹೋಗ್ಬಿಟ್ರು, ಡ್ಯೂಟಿ ಇತ್ತು ಅಂತೇಳ್ಬಿಟ್ಟು. ಇನ್ನು ನಾವೇ ಎಲ್ಲ ಸೇರ್ಕೊಂಡ್ಬಿಟ್ಟು ಊಟ ಗೀಟ ಎಲ್ಲ ಮಾಡ್ಕೊಂಡ್ವಿ. ನಾಳೆ ದಿನ ಸಾಧನದು ಬರ್ಡೇ ಅಲ್ವಾ, ಅದಕ್ಕೆ ಅವಳಿಗೂ ಕೇಕೆಲ್ಲ ತಿನ್ನಿಸ್ತಾ ಇದ್ದಾರೆ. ಇದು ನಮ್ಮ ಗುಲಾಬಿ ಅವರ ಅಮ್ಮ, ಅವ್ರ ತಮ್ಮ ಇದು ರಾಜು ಹಾಯಿ ಅಂತ ಹೇಳ್ಬಿಟ್ಟು. ಅವಳು ನೋಡ್ರಿ ಹಾಯಿಗೇನೋ ಆಶೀರ್ವಾದ ತಗೊಂಡ್ಲು, ಆದರೆ ಸಾಧನಾಗೆ ತುಂಬ ನಾಚ್ಕೊತಾ ಇದ್ಲು. ಹೇಳ್ತಾ ಇದ್ದೀನಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂದರೆ ತಗೊಂತಾನೆ ಇಲ್ಲ, ತುಂಬ ನಾಚ್ಕೊತಾ ಇದ್ಲು ಅವಳು. ಇದು ನಾಗವೇಣಿ, ಎಲ್ರಿಗೂ ಗೊತ್ತಿದೆ ಅಲ್ವಾ, ಇವಾಗ ನಾನು ಹೇಳಿದ್ದೀನಲ್ವ ನಾಗವೇಣಿ ಯಾರು ಅಂತೇಳ್ಬಿಟ್ಟು. ಇವರೇ ನೋಡಿ ನನ್ನ ಫ್ರೆಂಡು ನಾಗವೇಣಿ. ನಮ್ಮ ಸಾಕ್ಷಿ ಪಾಪ ಅಂತೂ ತುಂಬ ಇವ್ರ ಮನೇಲೇ ಇರೋದು.
ಆಯಿತು, ಕೇಕ್ ಕಟ್ಟಿಂಗ್ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮುಗ್ದಾಗಿದ್ಮೇಲೆ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಊಟ ಮಾಡ್ತಿದ್ವಿ. ಪಾಪ ನಮ್ಮ ಮನೆಯವರು ಹೋಗ್ಬಿಟ್ರು, ಡ್ಯೂಟಿ ಇತ್ತು ಅಂತ ಹೇಳ್ಬಿಟ್ಟು ಅವರೊಂದೇ ಮಿಸ್ಸಿಂಗು, ಅವರು ಇದ್ದಿಲ್ಲ. ಇನ್ನು ನಾವೆಲ್ಲ ಸೇರಿಕೊಂಡು ನಾನು ಫಸ್ಟಿನ ವ್ಲಾಗಲ್ಲೇ ಹಾಕಿದ್ದೆ ಏನು ಅಡುಗೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು. Gulab jamun, ghee rice, chicken gravy, ಆಮೇಲೆ ಮಟರ್ ಪನ್ನೀರ್ ಮಸಾಲ ಮಾಡಿದ್ದೆ. ಸಿಂಪಲಾಗಿ ನಾನು ಅಡುಗೆ ಇವತ್ತು ಮಾಡಿದ್ದು. ಏಕೆಂದರೆ ಇದರಲ್ಲಿ ಗುಲಾಬಿಯವರು ಆಮೇಲೆ ಗುಲಾಬಿಯವರು ಅಮ್ಮ, ನಾಗವೇಣಿಯರು ಅವರೆಲ್ಲ ನಾನ್ ವೆಜ್ ತಿಂತಾ ಇಲ್ಲ.
ಆಯ್ ಜಾಮೂನ್ ಬೇಡ ಯಾಕೆ?
ಇನ್ನು ಮಿಕ್ಕಿದವರು ನಾವಷ್ಟೇ ನಾನ್ ವೆಜ್ಜು. ಹಾಗಾಗ್ಬಿಟ್ಟು ತುಂಬ ನಾನು ಮಾಡ್ತಾಯಿಲ್ಲ. ಯಾಕಂದರೆ ಎಲ್ಲರೂ ತಿಂದರೆ ಒಂದು ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡೋದಕ್ಕೆ ಎಲ್ಲ ಥರದ್ದು. ಒಬ್ಬರು ತಿನ್ನಲ್ಲ, ಒಬ್ಬರು ತಿಂತಾರೆ ಅನ್ನೋ ಅನ್ನೋದಾದರೆ ಅದು ಮಾಡೋದಕ್ಕೆ ಒಂದು ಸ್ವಲ್ಪ ಇದಾಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಸಿಂಪಲಾಗೆ ಮಾಡ್ಕೊಂಡಿದ್ದೆ. ಸಿಂಪಲಾಗಿದ್ರೂ ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ಊಟ ಮಾಡಿಬಿಟ್ಟು ಎಲ್ಲರೂ ಚೆನ್ನಾಗಿದೆ ಅಂದರು. ಎಲ್ಲರೂ ಸೇರ್ಕೊಂಡು ಊಟ ಮಾಡಿದ್ವಿ. ಏನಂದರೆ ಇದರಲ್ಲಿ ನಮ್ಮ ಮನೆಯವರು ಅಷ್ಟೇ ಬಂದಿಲ್ಲ, ನಾನು ಬರ್ತೀನಿ ಆಮೇಲೆ ನೀವು ಮಾಡಿರಿ ಅಂತೇಳ್ಬಿಟ್ಟು ಪಾಪ ಹಾಗೆ ಹೋಗ್ಬಿಟ್ರು. ಅವ್ರಿಗೂ ಮನಸ್ಸೆಲ್ಲ ಇಲ್ಲೇ ಎಳಿತಾ ಇರುತ್ತೆ, ಏನು ಮಾಡೋದು ಕೆಲಸ ಆ ಥರ ತುಂಬ ಕೆಲಸ ಬಂದುಬಿಟ್ಟಿತ್ತು ಇವತ್ತು, ಹಾಗಾಗ್ಬಿಟ್ಟೆ ಹೋಗ್ಬಿಟ್ರು. ಇನ್ನು ಅವ್ರಿಗೆಲ್ಲ ಮೊದಲಿಗೆ ಎಲ್ರಿಗೂ ಊಟ ಕೊಟ್ಬಿಟ್ಟು ನಾವಿವಾಗ ನೆಕ್ಸ್ಟ್ ಊಟ ಮಾಡ್ತಾಯಿದ್ದೀವಿ.
ಎಲ್ರದ್ದು ಆಯಿತು. ತುಂಬ ಜನ ಏನಿಲ್ಲ, ನಾವೇ ಅಷ್ಟೇ ಅಲ್ವಾ. ಒಂದು ಸರಿ ಎಲ್ರಿಗೂ ಕುಂದಿರಿಸ್ಬಿಟ್ಟು ಮಕ್ಕಳಿಗೆ ಆಮೇಲೆ ಇವ್ರಿಗೆಲ್ಲ ಒಂದು ಸ್ವಲ್ಪ ಹಾಕಿಬಿಟ್ಟು ನಮ್ಮ ಮೈದ್ನನೇ ಎಲ್ರಿಗೂ ಊಟ ಬಡಿಸ್ತಾಯಿದ್ರು. ಅವ್ರದ್ದೆಲ್ಲ ಊಟ ಫಸ್ಟಿಗೆ ಮಕ್ಕಳದೆಲ್ಲ ಹಾಕಿಬಿಟ್ರೆ ಆಮೇಲೆ ತುಂಬ ಕೇಕ್ ಕಟ್ ಮಾಡಬೇಕಾದ್ರೇ ತುಂಬ ಲೇಟ್ ಆಗಿಬಿಟ್ಟಿತ್ತು. ಒಂಬತ್ತು ಗಂಟೆಗೆ, ಒಂಬತ್ತು ನಲ್ವತ್ತಕ್ಕೇನೋ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಒಂದು ರೌಂಡು ಅವ್ರದ್ದೆಲ್ಲ ಊಟ ಆಗಾಗಿದ್ಮೇಲೆ ನಾವಿಷ್ಟೊಂದು ಜನ ಇವಾಗ ಕುಂತ್ಕೊಂಡ್ಬಿಟ್ಟು ಊಟ ಮಾಡ್ತಿದ್ದೀವಿ. ಎಲ್ಲ ಒಂದು ಸ್ವಲ್ಪ ಹಾಗೆ ತಮಾಷೆ ಮಾಡಿಕೊಂಡು ಚೆನ್ನಾಗಿದೆ ಹಂಗೆ ಹಿಂಗೆ ಅಂದ್ಕೊಂಡು ಎಲ್ಲ ಸೇರಿಕೊಂಡು ಏನೋ ಈ ಥರ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಅಂದ್ರೇ ಎಲ್ಲರೂ ಸೇರ್ತಾ ಇರ್ತೀವಿ. ಇಲ್ಲಾಂದರೆ ಅವ್ರವ್ರ ಮನೇಲಿ ಅವ್ರವ್ರು ಇರ್ತಾ ಇರ್ತೀವಿ. ಅದಕ್ಕೋಸ್ಕರನೇ ಏನೋ ಸಿಂಪಲ್ಲಾಗಿ ಈ ಥರ ಮಾಡಿಕೊಂಡ್ರೆ ತುಂಬ ಖುಷಿಯಾಗಿರುತ್ತೆ. ನನಗಂತೂ ಎಲ್ಲರೂ ಸೇರಿದ್ರೇ ತುಂಬ ಖುಷಿಯಾಗಿರುತ್ತೆ. ಮೊದಲಿಗೆ ನಮ್ಮ ಮನೆಯವ್ರು ಹೇಳಿದ್ರು, ಇವತ್ತು ನಾನು ತುಂಬ ಬ್ಯುಸಿ, ಇವತ್ತು ನಾನು ಬರೋಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು. ಅಲ್ಲಿಗೂ ನಾನು ಬೇಡ ಬಿಡು, ಅವರೇ ಇರಲ್ಲ ಅಂದ್ಕೊಂಡೆ. ಆಮೇಲೆ ಇದೇ ಒಂದು ಇವಾಗೆ ಅಂತೆ ಮಾಡೋಣ ಬಿಡು ಅಂತೇಳ್ಬಿಟ್ಟೆ. ನನಗೆ ಎಲ್ಲರೂ ಸೇರಿ ಈ ಥರ ಇದ್ರೇ ತುಂಬ ಖುಷಿಯಾಗುತ್ತೆ. ಒಬ್ಬೊಬ್ಬರಾಗಿ ಇರೋದಕ್ಕಿಂತ ಎಲ್ಲರೂ ಸೇರಿ ಈ ಥರ ಖುಷಿಯಾಗಿದ್ರೇ ತುಂಬ ಖುಷಿಯಾಗುತ್ತೆ ನನಗಂತೂ. ಹಾಗಾಗ್ಬಿಟ್ಟೇ ಸರಿ ಅಂತೇಳಿ ಮಾಡಿದೆ, ಬರ್ತೀನಿ ಬಿಡು ಅಂತೇಳ್ಬಿಟ್ಟು. ಹಾಂ, ಹೇಗೋ ಆಯಿತು ಎಲ್ಲ. ನೆಕ್ಸ್ಟ್ ಇವಾಗ ಮಕ್ಕಳಿಗೆ ಏನೇನು ಗಿಫ್ಟ್ ಕೊಟ್ಟಿದ್ರು ಅವ್ರಿಗಂತೂ ಅದನ್ನು ಎಲ್ಲ ನೋಡೋವರೆಗೂ ಸಮಾಧಾನನೇ ಆಗಲ್ಲ. ಹೇಳ್ತಾ ಇದ್ದೀನಿ, ಆಮೇಲೆ ನೋಡು ಅಂತ ಬಿಟ್ಟರೆ ಅಂದ್ರೂ ಕೇಳ್ತಾ ಇಲ್ಲ. ಆ ತಕ್ಷಣವೇ ನೋಡ್ಬಿಡ್ಬೇಕು ಅವ್ರಿಗೆ, ಅವಾಗೆ ಒಂದು ಖುಷಿ ಅವರಿಗೆ. ಎಲ್ಲರೂ ಹೋದರು, ಇನ್ನು ನಮ್ಮ ಅತ್ತೆ ಆಮೇಲೆ ನಮ್ಮ ಗುಲಾಬಿ ಹರ್ಷ ಅಷ್ಟೇ ಇದ್ದರು. ಇವಾಗ ಇವ್ರಿಗೆ ಏನೇನು ಬಂತು ಅಂತ ಹೇಳ್ಬಿಟ್ಟು ಗಿಫ್ಟೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಇಬ್ಬರದು ಬರ್ಡೇ ಅಲ್ವಾ, ಹಾಗಾಗ್ಬಿಟ್ಟು ಇಬ್ರಿಗೂ ಸೇರಿಸ್ಬಿಟ್ಟೆ ಇವತ್ತೇ ತೊಗೊಂಬಂದ್ಬಿಟ್ಟಿದ್ರು ಗಿಫ್ಟ್ಸ್ ಎಲ್ಲ. ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಿದ್ದಾರೆ. ಇದು ನೆಕ್ಸ್ಟು ಅವತ್ತಿನ ದಿನ ಮುಗೀತು ಬರ್ಡೇ. ಇದು ಸಾಧನ ಬರ್ಡೇ ದಿನ. ಸ್ಯಾಟರ್ಡೆ ಬ್ಯೂಲದು ಬಂದಿತ್ತಲ್ವ ಬರ್ಡೇ, ಸಂಡೇ ಇದು. ಸಂಡೇ ನಾವು ಫಸ್ಟು ಚರ್ಚಿಗೆ ಹೋಗ್ತಾ ಇದ್ವಿ ಬೆಳಗ್ಗೆ. ಚರ್ಚಿಗೆ ಹೋಗ್ಬಿಟ್ಟು ನೆಕ್ಸ್ಟು ಅಲ್ಲಿ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋದ್ವಿ. ಅಲ್ಲಿ ಟಿಫನ್ ಏನೂ ಇದ್ದಿಲ್ಲ, ಹೋಟೆಲೆಲ್ಲ ಮುಚ್ಚಿಬಿಟ್ಟಿತ್ತು. ಅದರಲ್ಲೂ ನಮ್ಮ ಬ್ಯೂಲ ಮುಂಚೆನೇ ಹೋಗ್ಬಿಟ್ಟಿದ್ಲು. ಹಾಗಾಗ್ಬಿಟ್ಟು ಟೀ ಅಷ್ಟೇ ಕುಡ್ಕೊಂಡು ಬರೋಣ ಅಂತೇಳಿ ಟೀ ಹೋದ್ವಿ. ಇವಾಗ ಗಣೇಶನ ಹಬ್ಬ ಇದೆ ಅಲ್ವಾ, ಇಲ್ಲಿ ದಾವಣಗೆರೆಯಲ್ಲಿ ಯಾವ ಹೋಟೆಲೇ ಓಪನ್ ಮಾಡೋದಿಲ್ಲ, ಎಲ್ಲ ಹೋಟೆಲು ಮುಚ್ಚಿಬಿಟ್ಟಿರ್ತಾರೆ. ಒಂದು ಸ್ವಲ್ಪ ಆ ಕಡೆ ದೂರ ಸೈಡ್ ಹೋದರೆ ಇರುತ್ತೆ, ಬಟ್ ಹೋಗಲಿಲ್ಲ. ಅದರಲ್ಲೂ ಸಾಧನ ನಮ್ಮ ಸಾಕ್ಷಿ ಪಾಪುನೂ ಬಂದಿದ್ದಿಲ್ಲ, ಬ್ಯೂಲಾನು ಮುಂಚೆನೇ ಹೋಗ್ಬಿಟ್ಲು. ಹಾಗಾಗ್ಬಿಟ್ಟು ತಿಂಡಿ ಏನು ಮಾಡ್ಕೊಂಡಿಲ್ಲ, ಬರೀ ಟೀ ಅಷ್ಟೇ ಕುಡ್ದು ಬಂದ್ವಿ. ಟೀ ಕುಡ್ದು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಹೋಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ಕೋಪ ಮಾಡ್ಕೊಂಡಿದ್ಲು, ನಾನು ಬಿಟ್ಟು ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು.
ಹೋಗಿದ ತಕ್ಷಣ ನಾನು ಯಾವಾಗಲೂ ನಮ್ಮ ಅತ್ತೆ ಮನೆಗೆ ಹೋದರೆ ನಮ್ಮ ಅತ್ತೆ ಹಾಗೆ ಮಾಡಿಬಿಟ್ಟು ಈ ಥರ ಇದು ಮಾಡ್ತಿರ್ತಾರೆ. ನೋಡೋಣ ಇರು ಇವತ್ತು ಅಂತೇಳ್ಬಿಟ್ಟು ನನ್ನ ಮಗಳಿಗೆ ನಾನು ವೀಡಿಯೋ ಆನ್ ಮಾಡು, ಆಯಾ ಏನು ಮಾಡ್ತಾರೆ ನೋಡೋಣ ಅಂದಿದ ತಕ್ಷಣವೇ ನನ್ನ ಅಂದ್ಕೊಂಡ ಹಾಗೇ ನಮ್ಮ ಅತ್ತೆ ಹೋಗಿದ ತಕ್ಷಣವೇ ನನ್ನ ಹಗ್ ಮಾಡಿಬಿಟ್ಟು ಇದು ಮಾಡ್ತಿದ್ದಾರೆ. ನನಗೆ ಅದೇ ಒಂಥರ ನಗು ತಡೆಯೋಕ್ಕಾಗ್ತಿಲ್ಲ. ನಾನು ಅಂದ್ಕೊಂಡು ಬಂದಂಗೆ ಆಗ್ತಾಯಿದೆ ನೋಡು ಅಂತ ಹೇಳ್ಬಿಟ್ಟು ನಗ ಆಡ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ನಮ್ಮ ಅತ್ತೆ ತುಂಬ ಇದು ಮಾಡ್ತಿರ್ತಾರೆ. ಇನ್ನು ನಮ್ಮ ಅತ್ತೆ ಮನೇಲಿಂದನೂ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಸಂಡೇ ಒಂದು ಸ್ವಲ್ಪ ಅಡುಗೆ ಗಿಡ್ಗೆ ಮಾಡಿಕೊಂಡು, ನಾರ್ಮಲಾಗಿ ಇವತ್ತು ನಾನೇನು ನಾನ್ ವೆಜ್ ಮಾಡಿಲ್ಲ, ವೆಜ್ಜೇ ಮಾಡಿದ್ದೆ ನಾನು. ವೆಜ್ ಮಾಡಿಕೊಂಡು ಇವತ್ತೇನೋ ಗ್ರಹಣ, ಸೂರ್ಯಗ್ರಹಣ ಇತ್ತು ಸಂಡೇ, ಹಾಗಾಗ್ಬಿಟ್ಟು ನಾನ್ ವೆಜ್ ಎಲ್ಲ ತಿನ್ನಬೇಡ್ರಿ ತಿನ್ನಬೇಡ್ರಿ ಅಂತ ಇದ್ದರು. ಹಾಗಾಗಿ ನಾನೇನು ಮಾಡಿಲ್ಲ, ಒಂದು ಸ್ವಲ್ಪ ಹೋಳಿಗೆ ಪಾಯಸ ಅಷ್ಟೇ ಮಾಡಿದ್ದೆ, ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗೆ ಸಂಜೆ ಸಾಧನದ ಬರ್ಡೇ ಅಲ್ವಾ, ಅದೇ ಡೆಕ್ರೇಷನ್ ಎಲ್ಲ ಹಾಗೆ ಇತ್ತು. ಒನ್ ಡೇ ಇದೆ ಅಲ್ವಾ, ಅದಕ್ಕೆ ಒಂದು ಕೇಕ್ ತಂದುಬಿಟ್ಟು ಇವತ್ತೇನು ಯಾರೂ ಬಂದಿಲ್ಲ, ನಮ್ಮ ಜಸ್ಸಿ ಆಮೇಲೆ ನಮ್ಮ ಅತ್ತೆ ಅಷ್ಟೇ ಬಂದರು. ಗ್ರಹಣ ಇತ್ತು, ಮಕ್ಕಳನ್ನೆಲ್ಲ ಹೊರಗೆ ಕರ್ಕೊಂಡು ಬಡ ಬರಬಾರ್ದು ಅಂತ ಹೇಳ್ಬಿಟ್ಟೆ ಇವರು ಸಂಜೆನೇ ಬಂದಿದ್ದರು. ಹಾಗಾಗ್ಬಿಟ್ಟು ಅವಳಿಗೆ ಇವಾಗ ಒಂದು ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ತಿದ್ದೀವಿ. ಸಾಕ್ಷಿ ನೋಡ್ರಿ, ಈ ಡ್ರೆಸ್ ಹಾಕೊಳ್ಳೋದಕ್ಕೂ ಒಂದು ಆರ್ಭಟ ಮಾಡಿದ್ಲು ಮಾಡಿದ್ಲು ಅಂದರೆ ಎಷ್ಟೊಂದು ಈ ಥರ ಡ್ರೆಸ್ ಇದ್ದಾವೆ, ನನಗೆ ಎಷ್ಟು ಬೇಜಾರಾಗುತ್ತೆ. ಹಾಕ್ಕೊಳ್ಳಮ್ಮ ಅಂದರೆ ಹಾಕ್ಕೊಳ್ಳೋದೇ ಇಲ್ಲ ಅವಳು. ಇವಾಗೆ ಕೇಕ್ ಎಲ್ಲ ಕಟ್ ಮಾಡಿಸ್ಕೊ ಮಾಡಿಬಿಟ್ಟು ಸಿಂಪಲ್ಲಾಗಿ ಮುಗೀತು ಇಬ್ಬರು ಬರ್ಡೇನು. ಇಬ್ಬರದು ಒಂದು ಸ್ವಲ್ಪ ಒಂದೊಂದು ವಾರ ಆದ್ರೂ ಹೆಚ್ಚು ಕಡಿಮೆಗೆ ಆಗಿತ್ತು ಅಂದರೆ ಇಬ್ಬರದು ದಿನ ಇರಬೇಕಾದ್ರೂ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಬೋದಾಗಿತ್ತು. ಬಟ್ ಒಂದೊಂದು ದಿನವೇ ಬಂದುಬಿಟ್ಟಿದೆ. ಇವತ್ತಿನ ದಿನ ಮಾಡಿರೋದು ಅಡುಗೆದು ಮನೆ ಕ್ಲೀನ್ ಮಾಡೋದು ಮಾಡೋಷ್ಟ್ರೊಳಗೆ ಸಾಕಾಗ್ಬಿಟ್ಟಿರುತ್ತೆ. ಹಾಗಾಗ್ಬಿಟ್ಟು ನಾನು ಇವಳ್ದು ಒಂದು ವರ್ಷದ್ದು ಸಿಕ್ಸಿಗಿರುತ್ತೆ ಅಲ್ವಾ, ಇವಳ್ದು ಒಂದು ಸ್ವಲ್ಪ ಅಡುಗೆ ಗಿಡ್ಗೆ ಎಲ್ಲ ಮಾಡಿ ಎಲ್ಲರನ್ನೂ ಕರೆಸಿ ಗ್ರ್ಯಾಂಡಾಗಿ ಮಾಡಿದ್ರೆ ಇನ್ನೊಂದು ವರ್ಷದ ದಿನ ಸಾಧನದ ಮಾಡ್ತಾಯಿರ್ತೀನಿ. ಯಾಕಂದರೆ ಒಬ್ಬಳೇ ಆಗಿರ್ತೀನಿ, ಮನೆ ಕೆಲಸ, ಮಕ್ಕಳು ಬೇರೆ ಚಿಕ್ಕ ಚಿಕ್ಕವರು, ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಬರ್ಡೇ ದಿನ ನಾವು ಬರ್ಡೇ ದಿನ ಬ ಅಡುಗೆ ಮಾಡ್ತೀವಿ ಅಂದರೆ ಒಂದಿನ ಮುಂಚೆಯೇ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಬರ್ಡೇ ಮುಗ್ದಿದ ಮೇಲೆ ಮತ್ತೆ ಕೆಲಸ ತುಂಬ ಇರುತ್ತೆ, ಅದೇ ಸರಿ ಹೋಗ್ಬಿಡುತ್ತೆ. ಮತ್ತು ಇದು ಜೋಡಿಸ್ಕೊಂಡು ಎಲ್ಲ ಮಾಡೋಷ್ರೊಳಗೆ ಆಗೋದೇ ಇಲ್ಲ, ಮಕ್ಕಳು ಬೇರೆ ಚಿಕ್ಕೋದ್ರು ಚಿಕ್ಕೋರು ಇರೋದ್ರಿಂದ. ಹಾಗಾಗ್ಬಿಟ್ಟು ಒಬ್ಬರಿಗೆ ನಾನು ಮಾಡ್ತಾಯಿರ್ತೀನಿ. ಇನ್ನೊಂದು ವರ್ಷ ಇವಳಿಗೆ ಗ್ರ್ಯಾಂಡಾಗಿ ಮಾಡೋದು ಅಷ್ಟೇ. ಗ್ರ್ಯಾಂಡಾಗಿ ಅಂದರೆ ಅಡುಗೆ ಮಾಡ್ತಿರ್ತೀವಲ್ವ, ಅದೇ ತುಂಬ ಕೆಲಸ ಆಗ್ಬಿಡುತ್ತೆ. ಅದು ಮಕ್ಕಳು ಇರೋ ಮನೆಯಲ್ಲಂತೂ ನಿಮಗೆಲ್ರಿಗೂ ಗೊತ್ತಿರುತ್ತೆ ಎಷ್ಟೊಂದು ಇರುತ್ತೆ ಅಂತೇಳಿ. ಸಾಕ್ಷಿ ಅದರಲ್ಲೂ ಚಿಕ್ಕೋಳಾಗ್ತಾಳೆ, ತುಂಬ ಹಠ ಮಾಡ್ತಿರ್ತಾಳೆ. ಹಾಗಾಗ್ಬಿಟ್ಟು ಎರಡು ದಿನ ಆಗೋದಿಲ್ಲ ಅಂಥೇಳಿ ಒಂದಿನ ಮಾತ್ರ ಅಡುಗೆ ಮಾಡಿರ್ತೀನಿ, ಇನ್ನೊಂದು ದಿನ ಬರೀ ಕೇಕ್ ಅಷ್ಟೇ ಕಟಿಂಗ್ ಮಾಡಿ ಅಲ್ಲಿಗೆ ಮುಗಿಸ್ತಾ ಇರ್ತೀವಿ. ಏನು ಮಾಡೋದು, ಒಂದೇ ದಿನ ಆಗಿಬಿಟ್ಟಿದ್ರೆ ಚೆನ್ನಾಗಿತ್ತು, ಒಂದೇ ದಿನ ಆಗಲಿಲ್ಲ, ಇಬ್ಬರದು ಬೇರೆ ಬೇರೆ ದಿನ ಆಯಿತು. ಹಾಂ, ಇಷ್ಟೇ ನಮ್ಮ ಬ್ಯೂಲದು ಸಾಧನದು ಇಬ್ಬರದು ಬರ್ಡೇ.
ಹೇಗೆ ಮಾಡಿದ್ವಿ, ಸಿಂಪಲಾಗೆ ಮಾಡಿದ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಹಾಲ್ ಅಂತ ಕೊಡಿ. ನಾನು ಹಾಕುವಂಥ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಆದಷ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಷ್ಟೇ ಇಬ್ಬರದ್ದು ಬರ್ಡೇ ಲಾಗ್ ಮುಗೀತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all. ಮತ್ತೊಂದು ಲಾಗ್ ಒಟ್ಟಿಗೆ ನಾನು ಸಿಗ್ತೀನಿ. ಎರಡು ಲಾಗು ಬರೀ ಬರ್ತಡೇದೇ ಆಗೋಯ್ತು. ನೆಕ್ಸ್ಟು ಇನ್ನೊಂದು ಬರ್ಡೇ ಇದೆ. ನಾನು.